ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti eight hundred car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ, ಚೆನ್ನಾಗಿರೋ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಒಂದು ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಾರೆ, ಬಟ್ ಚೆನ್ನಾಗಿರೋ ಕಂಡೀಷನ್ ಆಗಿರೋಂಥ ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಆದಷ್ಟು ಬೇಗ ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇದ್ರವ
ಹೌದು ರೀ.
ಯಾವ್ದು ಮಾಡಲು?
ಅದು ಎರಡು ಸಾವಿರದ ಎಂಟು ರೀ.
ಓಕೆ, ಓನರ್ ಎಷ್ಟಾಗಿದೆ ಸರ್?
ನಾನು ಮೂರನೇ ಓನರ್ ರೀ.
ನೀವೇ ಮೂರನೇ ಓನರ್, ತಗೊಳ್ಳೋರು ನಾಲ್ಕಾ?
ಹಾಂ, ತೊಗೊಳೋರು ನಾಲ್ಕು.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಅರವತ್ತೆರಡು ಸಾವಿರ ಓಡಿದೆ ರೀ.
ಹೌದಾ? ಎ ಸಿನಾ ಬರೀ ಏಯ್ಟ್ ಹಂಡ್ರೆಡ್ ಅಷ್ಟೇನಾ ಅದು?
ಎ ಸಿ ಇದೆ ರೀ.
ಎ ಸಿ ಇದೆಯಾ?
ವರ್ಕಿಂಗ್ ಕಂಡೀಷನ್ ಐತಿ. ಹಾಂ ರೀ.
ವರ್ಕಿಂಗ್ ಇದೆಯಾ?
ಹಾಂ, ವರ್ಕಿಂಗ್ ಇದೆ.
ಓಕೆ, ಟೈರೆಲ್ಲ?
ಟಯರ್ ಎಲ್ಲ ನೈಂಟಿ ಹಂಡ್ರೆಡ್ ಪರ್ಸೆಂಟ್ ಅದಾವೆ ರೀ.
ಹಂಡ್ರೆಡ್ ಹಾಂ
ಹಿಂದಿನವು ನೈಂಟಿ ಪರ್ಸೆಂಟ್ ಅದಾವೆ ರೀ. ಮುಂದಿಂದು ಹಂಡ್ರೆಡ್ ಪರ್ಸೆಂಟ್ ಅದಾವೆ.
ಹಾಂ ಹಾಂ ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ರೀ.
ಓಕೆ, ಕಂಡೀಷನ್ ಹೆಂಗಿದೆ ಸರ್ ಗಾಡಿ?
ಕಂಡೀಷನ್ ಚಲೋ ಐತೆ ರೀ.
ಇಂಜಿನ್ ಏನು ತೊಂದರೆ ಇಲ್ಲ, ಸ್ಮೋಕ್ ಏನು ಬರ್ತಾ ಇಲ್ಲ?
ಸ್ಮೋಕ್ ಅದು ಏನೂ ಬರ್ತಾ ಇಲ್ಲ ರೀ. ಇಂಜಿನ್ ಕಂಡೀಷನ್ ಎಲ್ಲ ಚಲೋ ಐತಿ.
ಹಾಂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಮಟ್ಟಿದಾವೆ?
ಡಾಕ್ಯುಮೆಂಟ್ಸ ಇಪ್ಪತ್ತೆಂಟರ ಮಟ್ಟ ಎಫ್ ಸಿ ಐತೆ ರೀ.
ಹಾಂ.
ಇನ್ಶೂರೆನ್ಸ ಈಗ ಮೊನ್ನೆ ಆಗಸ್ಟ್ ಒಳಗೆ ಮಾಡ್ಸೇನಿ ರೀ.
ಆಗಸ್ಟು?
ಹ್ಞೂ ರೀ.
ಓಕೆ, ಈಗ ಬಾಡಿಯಲ್ಲಿ ಏನಾದರೂ ಡೆಂಟು, ಸ್ಕ್ರ್ಯಾಚು, ರಿಪೇಂಟು, ಟಿಂಕರಿಂಗು ಈ ಥರ ಏನಾದರೂ?
ಏನೂ ಇಲ್ಲ ರೀ.
ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಒಂದು ಸೈಡ ಒಂದು ಒಂದು ಸೈಡ್ ಅಷ್ಟೇ ಒಂದು ಸಣ್ಣ ಸ್ಕ್ರ್ಯಾಚ್ ಐತೆ ಅಷ್ಟೇ.
ಹಾಂ.
ಅದು ಹಿಂದೆ ಸ್ವಲ್ಪ ಒಂದು ಈಟ್ ಡೆಂಟ್ ಐತೆ ಅದು.
ಹಾಂ ಹಾಂ ಓ ಹಾಂ, ಅಂದರೆ ಶೋರೂಮ್ ಪೇಂಟೇನಾ?
ಅಷ್ಟೇನು ಕಂಡು ಬರೋದಿಲ್ಲ, ಸ್ವಲ್ಪ ಡೆಂಟ್ ಇದೆ. ಹಾಂ, ಅದು ಶೋರೂಮ್ ಪೇಂಟ್ ರೀ.
ಹ್ಞೂ, ಪೆಟ್ರೋಲ್ ಒಂದೇನಾ ಏನು ಎಲ್ ಪಿ ಜಿನ ಫಿಟ್ಟಿಂಗ್ ಇದೆಯಾ?
ಪೆಟ್ರೋಲ್ ಒಂದೇ ರೀ.
ಪೆಟ್ರೋಲ್ ಒಂದೇ. ಏನು ಬರ್ತಿದೆ ಮೈಲೇಜು?
ಮೈಲೇಜ ಹದಿನೆಂಟರಿಂದ ಇಪ್ಪತ್ತು ಬರುತ್ತೆ ರೀ.
ಓಕೆ, ಸೀಟ್ ಕವರೆಲ್ಲ ಹೆಂಗಿದಾವೆ?
ಸೀಟ್ ಕವರ್ ಕಂಪ್ನಿ ಫಿಟೆಡ್ ಅದಾವೆ ರೀ.
ಹಾಂ, ಏನು ಹರ್ದಿರೋದು ಆ ಥರ ಏನಿಲ್ಲ?
ಏನಿಲ್ಲ, ಡ್ರೈವರ್ ಸೀಟ್ ಸ್ವಲ್ಪ ಕಟ್ ಆಗಿದೆ ರೀ.
ಹಾಂ.
ಬಿಟ್ಟರೆ ಉಳ್ಕಿದ ಸೀಟ್ ಎಲ್ಲ ಕರೆಕ್ಟ್ ಅದಾವೆ.
ಹಾಂ ಹಾಂ ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಇಲ್ಲೇ ಧಾರವಾಡ ರೀ.
ಧಾರವಾಡ?
ಹಾಂ ರೀ, ಧಾರವಾಡದೊಳಗೆ ಇಲ್ಲೇ ಮಾಸ್ತಮ್ಮ ನಗರ ಅಂತ ಐತ್ರಿ.
ಹಾಂ.
ಇಲ್ಲೇ ಇರೋದು ರೀ.
ಓಕೆ, ಧಾರವಾಡ ಸಿಟಿನಾ ಹಂಗಾರೆ?
ಹಾಂ, ಧಾರವಾಡ ಸಿಟಿನೇ ರೀ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಇಪ್ಪತ್ತೈದು ಹೇಳತ್ತೇನೆ ರೀ.
ಒಂದು ಇಪ್ಪತ್ತೈದಾ?
ಹ್ಞೂ ರೀ.
ಏನು ಸರ್, ಸ್ವಲ್ಪ ಜಾಸ್ತಿ ಆಗಲಿಲ್ಲ?
ನಾನು ಜಾಸ್ತಿ ಕೊಟ್ಟು ತೊಗೊಂಡಿದ್ದೆ ರೀ, ಸ್ವಲ್ಪ ವರ್ಕ್ ಮಾಡಿಸಿದ್ದೆ ಮತ್ತೆ.
ಹ್ಞೂ.
ಆಮೇಲೆ ಈಗ ಬೇರೆ car ತೊಗೋಬೇಕಂತಂದು ಇದು ಕೊಡ್ತಾ ಇದ್ದೀನಿ.
ಹಾಂ, ಅಲ್ಲ, ನೀವು ಜಾಸ್ತಿ ಕೊಟ್ಟು ತಗೊಂಡಿದ್ರೆ ಇರ್ತೀರ, ಅದು ಬೇಡ್ರಿ. ಬಟ್ ಅದು ಮಾರ್ಕೆಟ್ ರೇಟ್ ಕಡಿಮೆ ಇದೆ.
ಹ್ಞೂ.
ನೀವು ಅಷ್ಟೊಂದು ಹೇಳಿದರೆ ಗಾಡಿ ಸೇಲ್ ಆಗಲ್ಲ ಸರ್.
ಇಲ್ಲ ರೀ, ಈಗ Maruti eight hundred ಮಾಡಲ್ ಇದೆ ಅಲ್ಲ ರೀ.
ಸರ್, ಎರಡು ಸಾವಿರದ ಎಂಟು ಒಂಬತ್ತು ಹತ್ತರ ಮಾಡಲೇ ಒಂದು ಮೂವತ್ತಕ್ಕೆ ಆಲ್ಟೋ ಗಾಡಿ ಸಿಗ್ತಾವೆ.
ಆಲ್ಟೋ ಗಾಡಿ ಇಲ್ಲ ರೀ, ನಾನು ಕೇಳಿದ್ದೀನಿ.
ಹ್ಞೂ.
ಒಂದು ಅರವತ್ತು ಒಂದು ಎಪ್ಪತ್ತು ಹೇಳತ್ತಾರೆ ರೀ ಆಲ್ಟೋ car. ನಾನು ಆಲ್ಟೋ ಇದ್ರೆ ಅದನ್ನ ನೋಡ್ತಾ ಇದ್ದೀನಿ.
ಅಲ್ಲ, ನಮ್ಮ ಕಡೆ ಸುಮಾರು ಗಾಡಿಗಳು ಬರ್ತವೆ ಯೂಟ್ಯೂಬ್ ಚಾನಲ್ಗೆ.
ಹಾಂ,
ಮಾರುತಿ ಮಾರುತಿ ಆಲ್ಟೋ ಗಾಡಿ ಒಂದು ಮೂವತ್ತು, ಒಂದು ಇಪ್ಪತ್ತು, ಒಂದು ಲಕ್ಷಕ್ಕೂ ಇದ್ದಾವೆ, ಇಲ್ಲಂತೇನಿಲ್ಲ. ಎರಡು ಸಾವಿರದ ಎಂಟು ಒಂಬತ್ತರ ಮಾಡಲೇ ಒಂದು ಮೂವತ್ತಕ್ಕೆ ಬರ್ತಾ ಇದೆ ಆಲ್ಟೋ.
ಹೌದು ರೀ.
ಹಾಂ, ನೀವು
ಆದ್ರೆ ನಮ್ಮ ಕಡೆ ಏನೈತಲ್ಲ ರೀ, ಈ ಗಾಡಿ ಏನೈತಲ್ಲ ತೊಗೊಂಡ ಮೇಲೆ ಒಂದು ರೂಪಾಯಿ ಖರ್ಚಿಲ್ಲ ರೀ ಅವ್ರದ್ದು.
ಹ್ಞೂ
ಆ ರೀತಿ ಕಂಡೀಷನ್ ಐತೆ. ಆದ್ರೆ ಈಗ ನೀವು ಹೇಳ್ತಾ ಇದ್ದೀರಲ್ಲ, ಆ car ತೊಗೊಂಡ ಮೇಲೆ ಮತ್ತೆ ಅಷ್ಟು ರಿಪೇರಿ ಮಾಡಿಸೋದೇ ಇರುತ್ತೆ ರೀ ಅದು.
ಹ್ಞೂ ಹ್ಞೂ
ಫುಲ್ ಕಂಡೀಷನ್ ಅಂತೂ ಬರೋದಿಲ್ಲ ರೀ ಯಾವುದು.
ಹ್ಞೂ
ಈಗ ನಾವು ಗ್ಯಾರಂಟಿ ಮೇಲೆ ಕೊಡತ್ತೇವೆ ರೀ.
ಗ್ಯಾರಂಟಿ ಇರಲಿ, ಏನು ತೊಂದರೆ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಓಕೆ ಐತ್ರಿ ಗಾಡಿ.
ಈಗ ರೇಟ್ ಇನ್ನೂ ಏನಾರು ಕಡಿಮೆ ಆಗುತ್ತಾ ಹೇಳಿ.
ಹಾಂ, ರೇಟ್ ನೋಡಿ ಸ್ವಲ್ಪ ಕಡಿಮೆ ಮಾಡೋಣ.
ಸರಿ ಸರ್, ನೋಡಿ ಆದಷ್ಟು ನೋಡಿ. ಯಾಕಂದರೆ ನಾವು ಇರೋ ರೇಟ್ ಹೇಳ್ತೀವಿ, ಮಾರ್ಕೆಟ್ ರೇಟಲ್ಲಿ ಹಿಂಗೆ ಇದೆ ಸರ್ ಬಜಾರು ಅಂತ.
ಹಾಂ, ಹೌದು ಹೌದು ಹೌದು
ನಿಮ್ಮ ಯಾಕಂದರೆ ನಿಮ್ಮ ಗಾಡಿ ನಿಮ್ಮ ಇಷ್ಟ ಅದು ಕೊಡೋದು, ಬಟ್ ತಗೊಳ್ಳೋರು ಅದೇ ರೇಟಿಗೆ ತೊಗೊಳ್ಳಲ್ಲ.
ಹೌದು ರೀ, ಹೌದು. ಹಾಂ ಹಾಂ
ನೋಡ್ಕೊಂಡು ವ್ಯವಹಾರ ಮಾಡ್ಕೊಳ್ಳಿ. ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಇಲ್ಲಂತೇನಿಲ್ಲ.
ಹಾಂ
ಇದೇ ನಂಬರಾ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್ ಸರ್.
ಹ್ಞೂ, ಸರಿ ಸರ್, ಆಯಿತು, ಅಪ್ಡೇಟ್ ಮಾಡ್ತೀನಿ. ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರೇ ಮಾಹಿತಿ ಕೊಟ್ಟಿರೋದು. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅಥವಾ ಏನಾದರೂ ಡೌಟ್ಸ್ ಇತ್ತು, ಏನಾದರೂ ಕೇಳೋದಿತ್ತು ಗಾಡಿ ಬಗ್ಗೆ ಅಂದರೆ, ಲೊಕೇಶನ್ ಏನಾದರೂ ಗೊತ್ತಾಗಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಅವ್ರಿಗೆ ಒಂದ್ಸತಿ ಕಾಲ್ ಮಾಡಿಬಿಟ್ಟು ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಅವರು ರೇಟ್ ಹೇಳಿರೋ ರೇಟಲ್ಲಿ ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ರೇಟ್ ಕಡಿಮೆ ಆಗುತ್ತೆ. ನೀವು ಆದಷ್ಟು ಗಾಡಿನ ಡೈರೆಕ್ಟಾಗಿ ನೋಡಿ, ಫೋಟೋದಲ್ಲಿ ನೋಡೋಕ್ಕೂ ಅವ್ರು ಹೇಳೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ವೀಕ್ಷಕರೇ. ಆದಷ್ಟು ಡೈರೆಕ್ಟ್ ವಿಸಿಟ್ ಮಾಡಿದರೆ ಗಾಡಿ ಹೆಂಗಿದೆ ಅಂತ ಗೊತ್ತಾಗುತ್ತೆ. ಆವಾಗ ನೀವು ಗಾಡಿ ಚೆಕಪ್ ಮಾಡಿಕೊಂಡು ಗಾಡಿ ಕಂಡೀಷನ್ನು ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಗಾಡಿ ನೋಡಿದರೆ ಒಂದು ಅವರೇಜ್ ಗೊತ್ತಾಗುತ್ತೆ ನಿಮಗೆ, ಈ ಗಾಡಿಗೆ ಇಷ್ಟು ರೇಟ್ ಕೊಡ್ಬೋದು ಅಂತೇಳಿ. ಅವ್ರೇನು ಹೇಳಿರೋ ರೇಟು ಕಡಿಮೆ ಆಗುತ್ತೆ, ಏನು ಫಿಕ್ಸ್ ಇರೋದಿಲ್ಲ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಗಾಡಿ ಕಂಡೀಷನ್ನ ಚೆಕ್ ಮಾಡಿಕೊಂಡು ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ಇನ್ನು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಇವಾಗ ಸ್ಕ್ರೀನ್ ಮೇಲೆ ಬರ್ತಿದೆ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೋಗಬೇಡಿ, ನಾವು ರಿಸೀವ್ ಮಾಡೋದಿಲ್ಲ.
ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಓನ್ಲಿ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ಈ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಆದಷ್ಟು ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ವಾಟ್ಸಪ್ ಇಲ್ಲದೆ ಇರೋಂಥವ್ರು ಬೇಕಾದ್ರೆ ಡೈರೆಕ್ಟಾಗಿ ಕಾಲ್ ಮಾಡಿ, ನಾವು ಬೇಕಾದ್ರೆ ಫ್ರೀ ಇದ್ದರೆ ರಿಸೀವ್ ಮಾಡ್ಕೊಂಡು ಏನಾದರೂ ಡೌಟ್ಸ್ ಇತ್ತಂದರೆ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you.